ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ಮಂಗಳ ಗ್ರಹದ ಕಾರಕತ್ವಗಳ ಬಗ್ಗೆ ತಿಳ್ಕೊಳ್ಳೋಣ. ಮಂಗಳ ಗ್ರಹಕ್ಕೆ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಸೇನಾಪತಿಯನ್ನು ಬಿರುದನ್ನು ಕೊಟ್ಟಿದ್ದೇವೆ. ಈ ಜ್ಯೋತಿಷ ಶಾಸ್ತ್ರ ವೈದಿಕ ಕಾಲದಲ್ಲಿ ಬರೆದಿಟ್ಟ ಗ್ರಂಥಗಳಾದ್ದರಿಂದ ಅದನ್ನು ನಾವು ಈಗಿನ ಕಾಲಕ್ಕೆ ಅನ್ವಯಿಸಿಕೊಳ್ಳುವಂಥದ್ದು, ಅರ್ಥೈಸಿಕೊಳ್ಳುವಂಥದ್ದು ಬಹಳ ಮುಖ್ಯ. ಮಂಗಳನನ್ನು ನಾವು ಈಗಿನ ವಾಯುಪಡೆ, ನೌಕಾಪಡೆ, ಸೈನ್ಯ, ಸೈನ್ಯಾಧಿಕಾರಿಗಳಿಗೆ ಅನ್ವಯಿಸಿಕೊಳ್ಳಬಹುದು. ಇಲ್ಲಿ ಸೇನಾಧಿಪತಿ ಸಹ ಒಬ್ಬ ಸ್ವಯಂ ಯೋಧ ಕೂಡ ಆಗಿರ್ತಾನೆ. ಸೇನೆ ಹಾಗೂ ಸೇನಾಧಿಪತಿಯಲ್ಲಿರುವ ಒಬ್ಬ ಯೋಧನಲ್ಲಿರುವ ಪ್ರತಿಯೊಂದು ಗುಣ ಸ್ವಭಾವಗಳನ್ನು ನಾವು ಈ ಮಂಗಳನ ಕಾರಕತ್ವದೊಳಗೆ ಸೇರಿಸಬಹುದು. ಆಯುಧಗಳ ವಿಚಾರವನ್ನ ನಾವು ಈ ಮಂಗಳನಿಂದ ತಿಳ್ಕೊಳ್ತೇವೆ. ಯುದ್ಧ ಸ್ಥಳದಲ್ಲಿ ಯುದ್ಧ, ಜಗಳ, ಹೊಡೆದಾಟ ಇವೆಲ್ಲವುದರ ಕಾರಕತ್ವ ಮಂಗಳನ ಅಧೀನದಲ್ಲಿಯೇ ಬರುತ್ತವೆ. ಅದಲ್ಲದೆ ಧೈರ್ಯ, ಸಾಹಸ, ವೀರ್ಯ ಈ ಪ್ರತಿಯೊಂದು ಸಹ ಮಂಗಳನ ಕೆಳಗೆ ಬರುವಂಥದ್ದು. ಅದಲ್ಲದೆ ವಿಶೇಷವಾದ ವಸ್ತ್ರಗಳು, ಸಮವಸ್ತ್ರಗಳು ಇವೆಲ್ಲವೂ ಸಹ ಮಂಗಳನ ಕಾರಕತ್ವದಲ್ಲಿ ಬರುತ್ತವೆ. ವಿಶೇಷವಾದ ಸಮವಸ್ತ್ರಗಳ ಕಾರಕತ್ವ ಅಂದ್ರೆ ಉದಾಹರಣೆಗೆ ಪೊಲೀಸ್ ಆಗಿರ್ಬೋದು, ಸೇನೆ ಆಗಿರ್ಬೋದು, ಗಾರ್ಡ್ಸ್ ಆಗಿರ್ಬೋದು, ಇವರೆಲ್ಲರೂ ಸಹ ಒಂದೇ ರೀತಿಯ ಸಮವಸ್ತ್ರಗಳನ್ನು ಧರಿಸುವಂಥವರು. ಆದ ಕಾರಣ ಯುದ್ಧ ಆಗಲಿ, ಗಾರ್ಡ್ಸ್ ಆಗಿರ್ಬೋದು ಅಥವಾ ಸೇನೆ, ಪೊಲೀಸ್ ಇವರೆಲ್ಲರೂ ಸಹ ಮಂಗಳನ ಕಾರಕತ್ವದ ಕೆಳಗೆ ಬರ್ತಾರೆ. ಹಾಗೂ ಕೆಲವೊಂದು ಅಥಾರಿಟಿಗಳಲ್ಲಿ ವಿಶೇಷವಾದ ಸಮವಸ್ತ್ರಗಳನ್ನು ನೀಡಿರ್ತಾರೆ, ಬಹುತೇಕವಾಗಿ ಸರ್ಕಾರದಲ್ಲಿ. ಅವೆಲ್ಲವೂ ಸಹ ಮಂಗಳನ ಕಾರಕತ್ವದಲ್ಲಿಯೇ ಬರುವಂಥದ್ದು. ಅದಲ್ಲದೆ ಶತ್ರುಗಳ ಜೊತೆಗೆ ಒಂದು ಸೇನೆ ಸಂಘರ್ಷ ಮಾಡುವಾಗ ಅಲ್ಲಿ ಆಗುವಂತಹ ಜಗಳಗಳಾಗಲಿ, ಹೊಡೆದಾಟಗಳಾಗಲಿ, ವಿವಾದಗಳಾಗಿರ್ಬೋದು, ಹೊಡೆಯೋದು ಬಡಿಯೋದು ಈ ಎಲ್ಲವೂ ಸಹ ಮಂಗಳನ ಕಾರಕತ್ವದಲ್ಲಿಯೇ ಬರುತ್ತವೆ. ಅದಲ್ಲದೆ ಶತ್ರುತ್ವಕ್ಕೂ ಸಹ ಮಂಗಳನೇ ಕಾರಕ. ಒಮ್ಮೆ ಏನಾಗುತ್ತೆ, ಈ ಪೃಥ್ವಿಯನ್ನ ಹಿಂದೆ ಹಿರಣ್ಯಾಕ್ಷ ಆ ಪೃಥ್ವಿಯನ್ನ ಕದ್ದು ಅನಂತ ಸಾಗರದ ಆಳದಲ್ಲಿ ಅಪಹರಿಸಿ ಇಟ್ಟಿರ್ತಾನೆ. ಅದರ ರಕ್ಷಣೆಗೆ ಮಹಾವಿಷ್ಣು ವರಾಹ ರೂಪವನ್ನ ತಾಳಿ ಆ ಹಿರಣ್ಯಾಕ್ಷನನ್ನ ವಧಿಸಿ ಆ ಭೂಮಿಯನ್ನ ವರಾಹಸ್ವಾಮಿ ಕಾಪಾಡ್ತಾನೆ. ಅನಂತರ ಭೂಮಿಯನ್ನ ರಕ್ಷಣೆ ಮಾಡಿದ ಮೇಲೆ ಆ ಭೂಮಿಯ ಆಸೆಗಾಗಿ ಆ ವರಾಹಸ್ವಾಮಿ ಒಂದು ಮನೋಹರ ರೂಪವನ್ನು ತಾಳ್ತಾನೆ. ಆ ವರಾಹಸ್ವಾಮಿ ಹಾಗೂ ಭೂದೇವಿ ಇವರಿಬ್ಬರಿಗೆ ಆದಂಥ ಸಂತಾನವೇ ಮಂಗಳ. ಈ ಮಂಗಳನ ಶರೀರದಲ್ಲಿ ಕೆಂಪು ಲೋಹ ಇದೆ. ಆತ ಕೆಂಪು ವರ್ಣದ ವಸ್ತ್ರವನ್ನು ಧರಿಸಿ ಕೆಂಪು ಮಾಲೆಯನ್ನು ಹಾಕಿರ್ತಾನೆ. ಆದ ಕಾರಣ ಕೆಂಪು ವಸ್ತ್ರ, ಕೆಂಪು ಮಾಲೆ, ಕೆಂಪು ಬಣ್ಣದ ಯಾವುದೇ ಪದಾರ್ಥಗಳು ಇವೆಲ್ಲವೂ ಸಹ ಮಂಗಳನ ಕಾರಕತ್ವದಲ್ಲಿಯೇ ಬರುತ್ತವೆ. ಮಂಗಳ ಪೃಥ್ವಿಯ ಮಗನಾದ್ದರಿಂದ ಭೂಮಿ, ಜಮೀನು ಇವೆಲ್ಲವೂ ಸಹ ಮಂಗಳನ ಕಾರಕತ್ವದಲ್ಲಿಯೇ ಬರುತ್ತವೆ. ಈ ಮಂಗಳ ಕಾರ್ತಿಕೇಯ ಹಾಗೂ ಹನುಮಂತನ ಭಕ್ತನಾಗಿರ್ತಾನೆ. ಆದ ಕಾರಣ ಈ ಕಾರ್ತಿಕೇಯ ಹಾಗೂ ಹನುಮಂತನ ಮಂದಿರಗಳ ವಿಚಾರಗಳನ್ನು ನಾವು, ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನು ನಾವು ಇದೇ ಮಂಗಳನಿಂದ ನೋಡ್ತೇವೆ. ಈ ಮಂಗಳ ದೇವನ ರತ್ನ ಹವಳವಾಗಿರುತ್ತೆ. ಕೆಂಪು ಬಣ್ಣದ ಯಾವುದೇ ಅನ್ನ ಪದಾರ್ಥಗಳ ಬಗ್ಗೆ ಈ ಮಂಗಳ ಗ್ರಹನನ್ನೇ ನಾವು ನೋಡ್ತೇವೆ. ಈ ಕೆಂಪು ಬಣ್ಣದ ಧಾನ್ಯಗಳೂ ಸಹ ಮಂಗಳನಿಗೆ ಸೇರುತ್ತವೆ. ಈ ರಾಶಿ ಕುಂಡಲಿಯಲ್ಲಿ ಮಂಗಳ ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿಯ ಅಧಿಪತಿಯಾಗಿರ್ತಾನೆ. ಸೂರ್ಯ, ಚಂದ್ರ ಮತ್ತೆ ಗುರು ಈ ಮೂರು ಜನ ಮಂಗಳನಿಗೆ ಮಿತ್ರರಾಗಿರ್ತಾರೆ. ಶನಿ ಹಾಗೂ ಶುಕ್ರರನ್ನ ಮಂಗಳ ಸಮನಾಗಿ ಕಾಣ್ತಾನೆ. ಅವರಲ್ಲಿ ಯಾವುದೇ ಶತ್ರುತ್ವವನ್ನಾಗಲಿ ಮಿತ್ರತ್ವವನ್ನಾಗಲಿ ಮಂಗಳ ನೋಡೋದಿಲ್ಲ. ಆದರೆ ಮಂಗಳನಿಗೆ ಇರುವಂಥ ಏಕೈಕ ಶತ್ರು ಅದು ಬುಧ. ಈ ಮಂಗಳನಿಗೆ ಸಂಬಂಧಿಸಿದ ಕಾರಕತ್ವಗಳು ಬಹಳಷ್ಟಿದೆ, ಬಹಳಷ್ಟಿದೆ. ಅದಲ್ಲದೆ ಈ ಕೈಗಳ ಕಾರಕವೂ ಸಹ ಮಂಗಳನಾಗಿರ್ತಾನೆ. ಯಾಕೆ ಅಂದ್ರೆ ಇಲ್ಲಿ ಯೋಧನ ಕಾರಕ ಮಂಗಳನಾದ್ದರಿಂದ ಒಬ್ಬ ಯೋಧನಿಗೆ ಯುದ್ಧವನ್ನ ಮಾಡಲಿಕ್ಕಾಗಿ, ಶತ್ರುಗಳ ಜೊತೆ ಸೆಣಸಲಿಕ್ಕಾಗಿ ಆತನ ಕೈಗಳು ಬಹಳ ಮುಖ್ಯ, ಆತನ ಭುಜಗಳು ಬಹಳ ಮುಖ್ಯ. ಆದ ಕಾರಣ ಯಾವುದೇ ಜಾತಕನ ಕೈಗಳ ಬಗ್ಗೆ ಮಂಗಳನನ್ನ ನಾವು ನೋಡಬೇಕು. ಈ ಮಂಗಳನ ಕಾರಕತ್ವ ಬಹಳಷ್ಟು ಇರೋದ್ರಿಂದ ಇಲ್ಲಿ ಮಂಗಳನ ಕಾರಕತ್ವದ ಬಗ್ಗೆ ಒಂದಷ್ಟನ್ನ ಮಾತ್ರ ನಾವಿಲ್ಲಿ ವಿಚಾರ ಮಾಡಿದ್ದೇವೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಈ ರಾಶಿಗಳ ಬಗ್ಗೆ ಮಾತನಾಡುವಾಗ ಅವುಗಳ ಕಾರಕತ್ವಗಳ ಬಗ್ಗೆ ನಾನು ನಿಮಗೆ ಇನ್ನಷ್ಟು ಹೇಳ್ತೇನೆ. ಇದಿಷ್ಟು ಮಂಗಳನ ಕಾರಕತ್ವದ ಬಗ್ಗೆ ಒಂದಷ್ಟು ಮಾಹಿತಿ. ನಮಸ್ಕಾರ.